ಸ್ನೇಹಿತರೆ, ಯಾವಾಗಲೂ ಹಣಕಾಸಿನ ಸಮಸ್ಯೆಯಿಂದ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ? ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ವಾ? ಹಾಗಿದ್ರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. 1 ರೂ ನಾಣ್ಯದಿಂದ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂದರೆ 100% ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಜೇಬಿನ ತುಂಬ ಯಾವಾಗಲೂ ಹಣ ಇರುತ್ತೆ. ನಿಮ್ಮ ಪರ್ಸು ಯಾವತ್ತೂ ಕೂಡ ಖಾಲಿ ಆಗೋಲ್ಲ. ನಿಮ್ಮ ಲಾಕರಲ್ಲಿ ಸಾಕಷ್ಟು ಹಣ ಸೇವ್ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ಕೋಟಿ ಕೋಟಿ ಹಣ ನಿಮ್ಮದಾಗುತ್ತೆ. ಹಣ ಲಕ್ಷ್ಮಿಯ ಸ್ವರೂಪವಾದಂಥದ್ದು. ಯಾವಾಗಲೂ ಅಷ್ಟೇ ಹಣಕ್ಕೆ ನಾವು ಮರ್ಯಾದೆನ ಕೊಡಬೇಕು. ಹಣವನ್ನು ಎಲ್ಲಂದ್ರಲ್ಲಿ ಇಡಬಾರ್ದು. ಒಬ್ಬೊಬ್ಬರು ಮನೆಯಲ್ಲಿ ಕಾಯಿನ್ಸ್ ಇತ್ತು ಅಂತಂದರೆ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಡ್ತಾರೆ ಆ ಕಾಯಿನ್ಸ್. ಅದರಲ್ಲೂ 1 ರೂಪಾಯಿ 2 ರೂಪಾಯಿ ಇತ್ತು ಅಂದರೆ ಅದನ್ನು ಲೆಕ್ಕಕ್ಕೂ ಕೂಡ ಇಟ್ಕೊಳ್ಳಲ್ಲ. ಈ ರೀತಿ ಮಾಡಿದ್ರೆ ಲಕ್ಷ್ಮಿಗೂ ಕೂಡ ಕೋಪ ಬರುತ್ತೆ. ನಿಮ್ಮನ್ನು ದಿನದಿಂದ ದಿನಕ್ಕೆ ಬಡತನದ ಬೇಗೆಗೆ ತಳ್ಳಿಬಿಡ್ತಾಳೆ. ಯಾವತ್ತೂ ಅಷ್ಟೇ ಸ್ನೇಹಿತರೆ, 1 ರೂ ನಾಣ್ಯ 2 ರೂ ನಾಣ್ಯ ಆಗಲಿ ಅದನ್ನು ನಾವು ಬಹಳ ಒಂದು ನೀಟಾಗಿ ಎತ್ತಿಟ್ಕೊಳ್ಬೇಕು. ಅದರಲ್ಲೂ ಈ ಒಂದು ನಂಬರ್ ಇರುವ ನಾಣ್ಯದಿಂದ ಈ ಒಂದು ಟಿಪ್ಸ್ನ ನೀವು ಮಾಡ್ಕೊಂಡ್ರಿ ಅಂದರೆ 100% ಸ್ನೇಹಿತರೆ ನೀವು ಕುಬೇರರಾಗ್ತೀರಾ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇನ್ನು ಹೆಚ್ಚು ಹೆಚ್ಚು ಹಣ ಸೇರ್ತಾನೆ ಹೋಗುತ್ತೆ. ಪರ್ಸು ಅನ್ನೋದು ಜೀವನದಲ್ಲಿ ಖಾಲಿ ಆಗೋದಿಲ್ಲ. ಸಾಲ ಬಾಧೆಗಳಿದ್ರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹಣವನ್ನು ಆಕರ್ಷಣೆ ಮಾಡುವಂಥ ನಂಬರ್ ಇದು. ಈ ಒಂದು ಕಾಯಿನನ್ನು ಇಟ್ಕೊಂಡು, ಈ ನಂಬರ್ನ ಕಾಯಿನ್ ಇಟ್ಕೊಂಡು ಈ ಒಂದು ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿ. ಹಾಗೆ ಅದರ ಜೊತೆಗೆ ಒಂದಷ್ಟು ನಂಬರ್ಗಳು, ನೋಟ್ಗಳಿದೆ ಸ್ನೇಹಿತರೆ. ಆ ನೋಟ್ಗಳು ನಿಮ್ಮ ಹತ್ರ ಇದೆ ಅಂತಂದರೆ ಯಾವುದೇ ಕಾರಣಕ್ಕೂ ಆ ನೋಟ್ಗಳನ್ನ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಈ ನೋಟ್ಗಳು ಧನಾಕರ್ಷಣೆಯನ್ನು ಮಾಡುತ್ತೆ, ಹಣವನ್ನು ತನ್ನತ್ತ ಎಳೆದುಕೊಳ್ಳುತ್ತೆ, ಹಣ ಖರ್ಚಾಗೋದಕ್ಕೆ ಬಿಡೋದಿಲ್ಲ. ಈ ನೋಟ್ಗಳಿತ್ತು ಅಂತಂದರೆ ಈ ಪ್ರಕಾರದಲ್ಲಿ ನೀವು ಫಾಲೋ ಮಾಡಿ. ಮೊದಲನೇದಾಗಿ 1 ರೂ ನಾಣ್ಯದಿಂದ ಏನು ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, 1999 ಅಂದರೆ 1999 ಈ ಒಂದು ನಂಬರ್ ಕಾಯಿನ್ ಇತ್ತು ಅಂತಂದರೆ ಈ ಕಾಯಿನ್ನ ಯಾವ ಕಾರಣಕ್ಕೂ ಸ್ನೇಹಿತರೆ ನೀವು ಖರ್ಚು ಮಾಡ್ಕೊಳ್ಬೇಡಿ. ಈ ಕಾಯಿನ್ ನಿಮ್ಮ ಹತ್ರ ಇದೆ ಅಂದರೆ ಸಾಕಷ್ಟು ಕಾಯಿನ್ಸ್ ಸಿಗುತ್ತದು. ಇತ್ತೀಚೆಗೆ ಹೊಸ ಕಾಯಿನ್ಗಳೆಲ್ಲ ಬಂದಿದೆ. ಹಳೆಯ 1999ನೇ ಇಸವಿಯ ಕಾಯಿನ್ ನಿಮ್ಮ ಹತ್ರ ಸಿಕ್ತು ಅಂದರೆ ಆ ಕಾಯಿನನ್ನು ತಗೊಳ್ಳಿ. ಯಾಕಂದರೆ 999 ಇದೆ. 999 ಅನ್ನೋದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತೆ, ಹಣದ ರಾಶಿಯನ್ನು ತರುತ್ತೆ. ಹಾಗಾಗಿ 999 ನಂಬರು ಮನಿ ಮ್ಯಾಜಿಕ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ 1 ಅಂದರೆ ಅದು ಸೂರ್ಯಕಾರಕ. ಹಾಗಾಗಿ ಇದೊಂದು ಆಕರ್ಷಣೀಯವಾದಂಥ ಒಂದು ನಂಬರ್ ಆಗಿರೋದ್ರಿಂದ ಈ ಒಂದು 1 ರೂ ನಾಣ್ಯ ಈ ನಂಬರ್ದು ನಿಮ್ಮ ಹತ್ರ ಇತ್ತು ಅಂದರೆ ಆ ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದನ್ನು ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಆ ಹಣಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಳಿ. ಅನಂತರವಾಗಿ ಒಂದು ಚಿಕ್ಕದಾದಂಥ ಒಂದು ರೆಡ್ ಕಲರ್ ಕ್ಲಾತನ್ನು ತೆಗೆದುಕೊಳ್ಳಿ. ಒಂದು ಕೆಂಪುದಾದಂಥ ಒಂದು ಬಟ್ಟೆ, ಶುಭ್ರವಾಗಿರುವಂಥ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಆ ಬಟ್ಟೆಯನ್ನು ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಈ ಒಂದು ಕಾಯಿನ್ನ ಇಟ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಗಂಧವನ್ನು ಇಟ್ಕೊಂಡು ಅನಂತರವಾಗಿ ಎರಡು ನೀವು ಹಳದಿ ಬಣ್ಣದ ಕವಡೆಗಳನ್ನ ತಗೊಂಡು ಅದನ್ನು ಕೂಡ ಚೆನ್ನಾಗಿ ತೊಳೆದು ಅದನ್ನು ಕೂಡ ಚೆನ್ನಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಅದನ್ನು ಶುಭ್ರ ಮಾಡಿಕೊಂಡು ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಈ ಒಂದು ಕಾಯಿನ್ ಹಾಗೆಯೇ ಈ ಒಂದು ಕವಡೆ ಇವೆರಡನ್ನ ಸೇರಿಸಿ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಈ ಗಂಟನ್ನು ಕಟ್ಕೊಂಡು ಅದನ್ನು ಲಕ್ಷ್ಮಿ ಫೋಟೋದ ಪಾದದ ಕೆಳಗೆ ಇಟ್ಕೊಳ್ಳಿ. ಇಟ್ಕೊಂಡು ಅನಂತರವಾಗಿ ಅದ್ರ ಮೇಲೆ ಒಂದು ಪುಷ್ಪವನ್ನು ಇಡಿ, ಹಳದಿ ಅಥವಾ ಕೆಂಪು ಬಣ್ಣದ ಪುಷ್ಪವನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಧೂಪ ದೀಪಗಳನ್ನು ಮಾಡಿ ಒಂದೇ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ಆ ಒಂದು ಕಾಯಿನ್ಗೆ ನೀವು ನೈವೇದ್ಯ ಸಮರ್ಪಿಸಿ. ಲಕ್ಷ್ಮಿಯ ಸ್ವರೂಪವಾಗಿ ಇದನ್ನು ನಾನು ನನ್ನ ಜೇಬಲ್ಲಿ ಇಟ್ಕೋತಾ ಇದ್ದೀನಿ ಅಥವಾ ನನ್ನ ಲಾಕರಲ್ಲಿ ಇಟ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಧನ ಪ್ರಾಪ್ತಿಯಾಗಬೇಕು, ನನ್ನ ಹಣ ಅನಾವಶ್ಯಕವಾಗಿ ಖರ್ಚಾಗೋದು ತಪ್ಪಬೇಕು, ಹಣ ಸೇರಬೇಕು, ಧನಾಕರ್ಷಣೆ ಆಗಬೇಕು ಅಂತೇಳಿ ನೀವು ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ 999 ಕಾಯಿನ್ ಅನ್ನೋದು ಧನಾಕರ್ಷಣೆಯನ್ನು ಮಾಡುತ್ತೆ. ಕವಡೆ ಲಕ್ಷ್ಮಿ ಸ್ವರೂಪವಾದಂಥದ್ದು. ಈ ಹಳದಿ ಬಣ್ಣದ ಕವಡೆಯನ್ನು ಹಾಗೆ ಈ ಕಾಯಿನನ್ನು ಕೆಂಪು ಬಣ್ಣದ ಬಟ್ಟೆಯಿಂದ ಕಟ್ಟೋದ್ರಿಂದ ಕೆಂಪು ಧನಾಕರ್ಷಣೆಯನ್ನು ಮಾಡುತ್ತೆ. ಲಕ್ಷ್ಮಿಗೆ ಪ್ರಿಯವಾದಂಥ ಬಣ್ಣ, ಹಣವನ್ನು ಹೆಚ್ಚು ಹೆಚ್ಚು ಸೇರುವಂತೆ ಮಾಡುತ್ತೆ. ಹಾಗಾಗಿ ಇದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಲಾಕರಲ್ಲಿ ಇಟ್ಕೊಳ್ಳಿ. ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಬೇಕಾದರೂ ನೀವು ಇಟ್ಕೊಳ್ಬಹುದು. ನಿಮ್ಮ ತಿಜೋರಿ, ನಿಮ್ಮ ವ್ಯಾಪಾರ ಮಾಡುವಂಥ ಗಲ್ಲಾ ಪೆಟ್ಟಿಗೆಯಲ್ಲಿ, ಪರ್ಸಲ್ಲಿ, ನಿಮ್ಮ ಒಂದು ವ್ಯಾನಿಟಿ ಬ್ಯಾಗ್ ಇದ್ದರೆ ಅದರಲ್ಲಿ ಇಟ್ಕೊಳ್ಳಿ. ಒಟ್ಟಾರೆಯಾಗಿ ನೀವು ಎಲ್ಲಿ ಹಣ ಇಡ್ತೀರಾ ಅಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ ನಂತರ ನೀವು ಗಮನಿಸ್ತಾ ಹೋಗಿ ಹಣ ಯಾವ ರೀತಿ ಸೇರ್ತಾ ಹೋಗುತ್ತೆ ಅಂತ ಹೇಳಿದರೆ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ಹಣ ನಿಮ್ಮ ಹತ್ರ ಬರ್ತಾ ಹೋಗುತ್ತೆ. ಮನಿನ ಎಳೆಯುತ್ತೆ, ನಾನಾ ಮೂಲಗಳಿಂದ ಧನಾಕರ್ಷಣೆ ಆಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ, ವ್ಯಾಪಾರ ವೃದ್ಧಿ ಆಗುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಒಟ್ಟಾರೆಯಾಗಿ ಈ ಟ್ರಿಕ್ಸ್ನ ಫಾಲೋ ಮಾಡಿದ್ರೆ 100% ನಿಮಗೆ ಹಣ ಬಂದು ಸೇರತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, 555 ನಂಬರ್ ಇರುವಂಥ ನೋಟುಗಳು ನಿಮಗೆ 500 ರೂಪಾಯಿ ನೋಟಾಗಲಿ, 50 ರೂಪಾಯಿ ನೋಟಾಗಲಿ, 10 ರೂಪಾಯಿ, 100 ರೂಪಾಯಿ, ಯಾವ ನೋಟಾದರೂ ಅಷ್ಟೇ ಎಂಡಿಂಗಲ್ಲಿ 555 ಇತ್ತು ಅಂದರೆ ಆ ನಂಬರ್ ಇರುವಂಥ ನೋಟನ್ನು ಯಾವ ಕಾರಣಕ್ಕೂ ನೀವು ಖರ್ಚು ಮಾಡಬೇಡಿ. ಹಾಗೆಯೇ 456 ಅನ್ನೋ ನಂಬರ್ ಇದ್ರೂ ಕೂಡ ಅಷ್ಟೇ ಸ್ನೇಹಿತರೆ, ಆ ನೋಟನ್ನು ಕೂಡ ನೀವು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಮತ್ತು 999 ನಂಬರ್ ಇರುವಂಥ ನೋಟುಗಳು ಎಂಡಿಂಗಲ್ಲಿ 999 ಇತ್ತು ಅಂದ್ರೂ ಕೂಡ ಅದನ್ನು ನೀವು ಖರ್ಚು ಮಾಡಬೇಡಿ. ಯಾವುದೇ ನೋಟ್ ಆಗಿರಲಿ, ರೈಸಿಂಗ್ ನಂಬರ್ ಲಾಸ್ಟಲ್ಲಿ ಇತ್ತು 1 2 3 4 5 6 7 8 9 ಈ ರೀತಿ ರೈಸಿಂಗ್ ನಂಬರ್ ಇರುವಂಥ ನೋಟ್ಗಳು ನಿಮಗೆ ಸಿಕ್ತು ಅಂದರೆ ಆ ನೋಟನ್ನು ನೀವು ಖಂಡಿತವಾಗ್ಲೂ ಖರ್ಚು ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಆ ನೋಟನ್ನು ನೀವು ಹಣ ಇಡುವಂಥ ಜಾಗದ ತಳಭಾಗದಲ್ಲಿಟ್ಟು ಅದ್ರ ಮೇಲೆ ನೀವು ಹಣವನ್ನು ಸೇರಿಸ್ಕೊತ ಹೋಗಿ. ಹಣವನ್ನು ಯಾವಾಗಲೂ ಅಷ್ಟೇ ಫೋಲ್ಡ್ ಮಾಡಿ ಇಡಬಾರ್ದು, ನೇರವಾಗಿ ಇಟ್ಕೊಳ್ಬೇಕು. ಹಾಗೆ ಗಾಂಧಿ ತಾತ ಇರುವಂತಹ ಮುಖಚರೆ ಏನಿದೆ ನೋಡಿ, ಅದು ಕೆಳಗಡೆ ಇರಬೇಕು. ಇನ್ನು ಹಿಂದ್ಗಡೆ ಭಾಗ ಏನಿರುತ್ತೆ ಅದು ಮೇಲ್ಭಾಗದಲ್ಲಿ ಇರಬೇಕು. ಈ ರೀತಿ ಗಾಂಧಿ ತಾತ ಮುಖ ಕೆಳಗಡೆ ಇರುವಂತೆ ಮಾಡಿ ನೀವು ನೋಟನ್ನು ಇಟ್ಕೊಳ್ತಾ ಬನ್ನಿ. ಪರ್ಸಲ್ಲೂ ಕೂಡ ಹಾಗೇನೆ ಇಟ್ಕೊಳ್ತಾ ಬನ್ನಿ. ಖಂಡಿತ ಸ್ನೇಹಿತರೆ, ನಿಮ್ಮಲ್ಲಿ ಹಣದ ಸಮಸ್ಯೆ ಬರೋದಿಲ್ಲ. ದಿನದಿಂದ ದಿನಕ್ಕೆ ನಿಮ್ಮಲ್ಲಿ ಹಣ ಸೇರ್ತಾ ಹೋಗುತ್ತೆ, ಹೆಚ್ಚು ಹೆಚ್ಚು ಹಣವನ್ನು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಅಂತಹ ಒಂದು ಪವರ್ಫುಲ್ ಟ್ರಿಕ್ಸ್ ಇದು. ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ ನಂತರ ನೀವು ಖಂಡಿತವಾಗ್ಲೂ ಆಶ್ಚರ್ಯ ಪಡ್ತೀರಾ. ಈ 999 ನಂಬರ್ ಹಾಗೆಯೇ ಈ ಹಣ ಏನಿದೆ, ಈ ನೋಟ್ಗಳೇನಿದೆ, 10 rupees, 50 rupees, 100 rupees, 500 rupees, ಎಷ್ಟೇ ನೋಟ್ ಆಗಿದ್ರು ಅಷ್ಟೇ ಸ್ನೇಹಿತರೆ. ಹಾಗೆ ನೋಟನ್ನು ಕೂಡ ಅಷ್ಟೇ ಒಂದೇ ನೇರವಾಗಿ ಇಡಬೇಕು. ಗಾಂಧಿ ತಾತ ಇದ್ದರೆ ಗಾಂಧಿ ತಾತ ಮೇಲೆ ಇದೇ ಥರ ಇರಬೇಕು, ಒಂದೇ ಸೈಡಲ್ಲಿರಬೇಕು, ತಲೆ ಕೆಳಗಾಗಿ ಇಡಬಾರ್ದು. ಈ ರೀತಿ ಎಲ್ಲ ನೀವು ಫಾಲೋ ಮಾಡ್ಕೊಳ್ತಾ ಬನ್ನಿ. ಹಾಗೆ ಹಣ ಇಡುವಂಥ ಜಾಗನ ಪ್ರತಿ ಗುರುವಾರ ನೀವು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪಚ್ಚೆ ಕರ್ಪೂರ ಹಾಕಿ ನೀರಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಇಟ್ಕೊಳ್ತಾ ಇರಬೇಕು. ತಿಂಗಳಿಗೆ ಒಂದು ಸತಿನಾದರೂ ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿ. ನಿಮ್ಮ ಮನೆಯಲ್ಲಿ ಲಾಕರಲ್ಲಾಗಲಿ, ನಿಮ್ಮ ಗಲ್ಲ ಪೆಟ್ಟಿಗೆಯಲ್ಲಾಗಲಿ ಯಾವಾಗಲೂ ಕೂಡ ಹಣ ಇರುತ್ತೆ. ನಿಮ್ಮ ಪರ್ಸಲ್ಲಿ ಕೂಡ ಯಾವಾಗಲೂ ಹಣ ಸೇರ್ತಾನೆ ಇರುತ್ತೆ. 100% ಈ ಟ್ರಿಕ್ಸ್ನ ಫಾಲೋ ಮಾಡಿ, ನಿಮ್ಗೆ ಖಂಡಿತ ಇದರಿಂದ ಫಲ ಸಿಗುತ್ತೆ ಸ್ನೇಹಿತರೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳು, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಸಾಲಬಾಧೆ ನಿವಾರಣೆ ಆಗುತ್ತೆ, ನಾನಾ ಮೂಲಗಳಿಂದ ಧನಾಕರ್ಷಣೆಯಾಗಿ ಅದೃಷ್ಟವನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಮರೆಯದೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.